ipl 2026 ನಲ್ಲಿ ಕೆಲವೊಂದು ಐಪಿಎಲ್ ಟೀಮ್ಗಳ ಬಗ್ಗೆ mega mega block buster updates ಇದಾವೆ ಮತ್ತು Asia cup 2025 ಬಗ್ಗೆ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪ್ರತಿಯೊಂದು ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇದೇ ರೀತಿಯಾಗಿ ಐಪಿಎಲ್ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಅಪ್ಡೇಟ್, Asia cup 2025 ನಲ್ಲಿ ನಮ್ಮ ಇಂಡಿಯಾ ಸ್ಕ್ವಾಡ್ ಬಗ್ಗೆ ಡಿಸ್ಕಸ್ ಮಾಡೋಣ. ಕೆಲವೊಂದು ರಿಪೋರ್ಟ್ಸ್ ಇರ್ತವೆ, ಶುಭ್ಮನ್ ಗಿಲ್ ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ಇಂದ ಔಟ್ ಆಗಿದ್ದಾರೆ ಅಂತೇಳಿ ಮತ್ತು ಕೆಲವೊಂದು ರಿಪೋರ್ಟ್ಸ್ ಇರ್ತವೆ, ಶುಭ್ಮನ್ ಗಿಲ್ ಆಲ್ ಸೆಟ್ ಈ ಒಂದು Asia cup 2025 ಅಲ್ಲಿ ಇಂಡಿಯಾ ಸ್ಕ್ವಾಡ್ ಅಲ್ಲಿ ಇದ್ದಾರೆ ಅಂತೇಳಿ ಕೆಲವೊಂದು ರಿಪೋರ್ಟ್ಸ್ ಹೇಳ್ತಾ ಇದಾವೆ. ಆದ್ರೆ ಯಾವುದೇ ರೀತಿಯಾಗಿ ಇದುವರೆಗೂ ಕ್ಲಾರಿಟಿ ಇಲ್ಲ. Shubman Gill, is it there in Asia Cup 2025 ಅಂತೇಳಿ ನಮಗೆ ಯಾವುದೇ ರೀತಿಯಾದ ಅಪ್ಡೇಟ್ಸ್ ಬರ್ತಾ ಇಲ್ಲ. ಸೊ ಇದ್ದಾರಾ ಅಥವಾ ಇಲ್ಲ ಅಂತೇಳಿ ಫೈನಲ್ ಅಪ್ಡೇಟ್ ನಾಳೆ ಅಂದ್ರೆ ಆಗಸ್ಟ್ 19 ಗೊತ್ತಾಗುತ್ತೆ, ಶುಭ್ಮನ್ ಗಿಲ್ ಇಷ್ಟಕ್ಕೆ ಈ ಒಂದು ಸ್ಕ್ವಾಡ್ ಅಲ್ಲಿ ಇದ್ದಾರಾ ಅಥವಾ ಇಲ್ಲ ಅಂತೇಳಿ. ಸೊ ನೀವೇನಂತೀರ cricket ಫ್ಯಾನ್ಸ್, ಶುಭ್ಮನ್ ಗಿಲ್ ಈ ಒಂದು ಸ್ಕ್ವಾಡ್ ಅಲ್ಲಿ ಇರಬೇಕಾ ಅಥವಾ ಬೇಡ? ತಪ್ಪದೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್, ಯಶಸ್ವಿ ಜೈಸ್ವಾಲ್ ಅವರ ಬಗ್ಗೆ ಅಪ್ಡೇಟ್ ಬರ್ತಾ ಇದೆ. ಸೊ ನಮ್ಮ ಬಿಸಿಸಿಐದವರು ಆಲ್ ಸೆಟ್ ಯಶಸ್ವಿ ಜೈಸ್ವಾಲ್ಗೆ ಆಸ್ ಎ ಬ್ಯಾಕಪ್ ಓಪನರ್ ಆಗಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಬ್ಯಾಕಪ್ ಓಪನರ್ ಯಶಸ್ವಿ ಜೈಸ್ವಾಲ್ ಅಂತ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟರು ನಮ್ಮ ಬಿಸಿಸಿಐದವರಿಗೆ ಇವರ ಮೇಲೆ ನಂಬಿಕೆ ಇಲ್ಲ. ಏನ್ ಮಾಡಕ್ಕಾಗಲ್ಲ. ಸಾಕಷ್ಟು cricket ಫ್ಯಾನ್ಸ್ ಜೈಸ್ವಾಲ್ನ ಪಿಕ್ ಮಾಡ್ಲೇಬೇಕಂತ ಕಾಯ್ತಾ ಇದ್ದಾರೆ. ಬಟ್ ನಮ್ಮ ಬಿಸಿಸಿಐದವರು ಸ್ಟಿಲ್ ಥಿಂಕಿಂಗ್, ಇವ್ರನ್ನ ಪಿಕ್ ಮಾಡ್ಬೇಕಾ ಅಥವಾ ಬೇಡ ಅಂತೇಳಿ. ಲೇಟೆಸ್ಟ್ ರಿಪೋರ್ಟ್ ಪ್ರಕಾರ ಆಸ್ ಎ ಬ್ಯಾಕಪ್ ಓಪನರ್ ಆಗಿ ಇವ್ರನ್ನ ಸೆಲೆಕ್ಟ್ ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ ನಮಗೆ ಫೈನಲ್ ಅಪ್ಡೇಟ್ ನಾಳೆ ಗೊತ್ತಾಗುತ್ತೆ. ನೋಡಮ್ಮ, ಬ್ಯಾಕಪ್ ಅಥವಾ ಮೇನ್ ಓಪನರ್ ಅಂತೇಳಿ ನಮ್ಗೆ ನಾಳೆ ಗೊತ್ತಾಗ. ನೆಕ್ಸ್ಟ್ ಅಪ್ಡೇಟ್, ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ನಲ್ಲಿ ನಮ್ಮ ಇಂಡಿಯಾ ಸ್ಕ್ವಾಡ್ ನಲ್ಲಿ ಮೊಹಮ್ಮದ್ ಸಿರಾಜ್ಗೆ ಸೆಲೆಕ್ಟ್ ಮಾಡ್ತಾ ಇಲ್ಲ ಅಂತೇಳಿ ಅಪ್ಡೇಟ್ ಇದೆ. ಯಾಕೆ ಸಿರಾಜ್ನ ಸೆಲೆಕ್ಟ್ ಮಾಡಬಾರ್ದು? ರೀಸೆಂಟ್ ಆಗಿ ಸೂಪರ್ ಆಗಿ ಪರ್ಫಾರ್ಮೆನ್ಸ್ ನ ಕೊಡ್ತಾ ಇದ್ದಾರೆ. ಮೇ ಬಿ ನಮ್ಮ ಜಿಜಿ ಮತ್ತು ಅಜಿತ್ ಅಗಾರ್ಕರ್ ಅವರು ಅಲ್ಲಿ ಹರ್ಷಿತ್ ರಾಣಾ ಅವರಿಗೆ ಪಿಕ್ ಮಾಡುವಂತಹ ಚಾನ್ಸ್ ಇದೆ. ಅವರ ಪ್ಲೇಸ್ಗೆ ಇಲ್ಲಿ ಸಿರಾಜ್ನ ಕೈ ಬಿಡ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಯಾವ ರೀಸನ್ ಅಂತೇಳಿ. ಬಟ್ ನನ್ನ ಪ್ರಕಾರ ಮೇ ಬಿ ಗೊತ್ತಿರೋದೇ, ಅಲ್ಲಿ ಜಿಜಿ ಅವರು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾರೆ ಹರ್ಷಿತ್ ರಾಣಾ ಅವರಿಗೆ. ಸೊ ಹರ್ಷಿತ್ ರಾಣಾ ಮತ್ತು ಪ್ರಸಿದ್ಧ ಕೃಷ್ಣ ಅವರು ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ಅಲ್ಲಿ ಸೆಲೆಕ್ಟ್ ಆಗಲಿದ್ದಾರೆ. ಮತ್ತು ನೆಕ್ಸ್ಟ್ ಅಪ್ಡೇಟ್ ಏನಪ್ಪ ಅಂದ್ರೆ, ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ಅಲ್ಲಿ ನಮ್ಮ ಇಂಡಿಯಾ ಪರ ಅಭಿಷೇಕ್ ಶರ್ಮಾ ಮತ್ತು ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡಲಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಸೊ ಬಿಗ್ ಬಿಗ್ ಅಪ್ಡೇಟ್ಸ್ ಬರ್ತಿದ್ವಿ. ಮೇ ಬಿ ಇಲ್ಲಿ ಸಂಜು ಸ್ಯಾಮ್ಸನ್ ಓಪನಿಂಗ್ ಮಾಡಿದ್ರೆ ಡೆಫಿನೆಟ್ ಆಗಿ ನಂಬರ್ 3 ಅಲ್ಲಿ ತಿಲಕ್ ವರ್ಮ ಅವರು ಬರುವಂತಹ ಚಾನ್ಸ್ ಇದೆ. ಮೇ ಬಿ ಇಲ್ಲಿ ಕೆಲವೊಬ್ರು cricket ಫ್ಯಾನ್ಸ್ ಥಿಂಕ್ ಮಾಡ್ತಾರೆ, ಯೋಚನೆ ಮಾಡ್ತಿದ್ದಾರೆ, ಯಾಕೆ ತಿಲಕ್ ವರ್ಮ ಅವರ ಸೆಲೆಕ್ಟ್ ಮಾಡ್ಬೇಕಂತೇಳಿ. ಯಾಕೆ ಮಾಡಬಾರ್ದು? ಸೂಪರ್ ಪ್ಲೇಯರು, ಲೆಫ್ಟಿ ಅಡ್ವಾಂಟೇಜು ಮತ್ತು 1ರಿಂದ 2 ಓವರ್ ಬಾಲಿಂಗ್ ಹಾಕುವಂತಹ ಕೆಪಾಸಿಟಿ ಇರುವಂತಹ ಪ್ಲೇಯರು, ಯಾಕೆ ಆಡಿಸಬಾರ್ದು ಗುರು? ರೀಸೆಂಟ್ ಆಗಿ ಐಸಿಸಿ T20 ಆ ಒಂದು ರ್ಯಾಂಕಿಂಗ್ ನಲ್ಲಿ ತಿಲಕ್ ವರ್ಮ ಅವರು ನಂಬರ್ 2 ಇದ್ದಾರೆ. ಸುಮ್ನೆ ಐಸಿಸಿ T20 ranking ನಲ್ಲಿ ನಂಬರ್ 2 ಬರ್ತಾರ?
ಏನು ಥಿಂಕ್ ಮಾಡ್ತಿದ್ದೀರಾ? ತಿಲಕ್ ವರ್ಮ is a fabulous player. Definite ಆಗಿ ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ನಲ್ಲಿ ಮತ್ತು ಬರುವಂತಹ mega blockbuster tournament T20 World Cup ನಲ್ಲಿ ತಿಲಕ್ ವರ್ಮ ಅವರು ಮಸ್ಟ್ ಅಂಡ್ should ಇರಲೇಬೇಕು ಮತ್ತು ನಂಬರ್ 3 ಅಲ್ಲಿ ಆಡ್ಲೇಬೇಕು. ಸೊ cricket ಫ್ಯಾನ್ಸ್, ನೀವೇನಂತೀರಾ ತಿಲಕ್ ವರ್ಮ ಬಗ್ಗೆ? ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್, ಜಿತೇಶ್ ಶರ್ಮಾ ಅವರು ಈ ಒಂದು ಏಷ್ಯಾ ಕಪ್ ಸ್ಕ್ವಾಡ್ ನಲ್ಲಿ, ನಮ್ಮ ಇಂಡಿಯಾ ಸ್ಕ್ವಾಡ್ ನಲ್ಲಿ ಸೆಕೆಂಡ್ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿ ಈ ಒಂದು ಸ್ಕ್ವಾಡ್ ನಲ್ಲಿ ಸೆಲೆಕ್ಟ್ ಆಗಲಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. If suppose Sanju ಏನಾದ್ರು ಇಂಜುರಿ ಆಯ್ತಪ್ಪ ಅಂದ್ರೆ, ಅಥವಾ if suppose ಸರಿಯಾದ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲಪ್ಪ ಅಂದ್ರೆ, ಮೇ ಬಿ ಅವರ ಪ್ಲೇಸ್ಗೆ ಜಿತೇಶ್ ಶರ್ಮಾ ಅವರು ಆಡುವಂತ ಚಾನ್ಸ್ ಇದೆ. ಇಲ್ಲ ಹೆಡ್ ಕೋಚ್, ಕ್ಯಾಪ್ಟನ್ ಅವರು ಸೊ ಜಿತೇಶ್ ಶರ್ಮಾ ಅವರಿಗೆ ಸ್ಟ್ರೈಟ್ ಅವೇ ಪ್ಲೇಯಿಂಗ್ ಅಲ್ಲಿ ಆಡಿಸುವಂತ ಚಾನ್ಸ್ ಇದೆ. ಸೊ ಪ್ರತಿಯೊಬ್ಬ cricket ಫ್ಯಾನ್ಸ್ ನೀವೇನಂತೀರಾ? ಜಿತೇಶ್ ಶರ್ಮಾ ಅವರಿಗೆ ಸ್ಟ್ರೈಟ್ ಅವೇ 11 ಅಲ್ಲಿ ಆಡಿಸ್ಬೇಕಾ ಅಥವಾ ಬ್ಯಾಕಪ್ ವಿಕೆಟ್ ಕೀಪರ್ ಆಗಿ ಆಡಿಸ್ಬೇಕಾ? ತಪ್ಪದೆ ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ನಾವು IPL 2026 ಕೆಲವೊಂದು ಟೀಮ್ಗಳ ಅಪ್ಡೇಟ್ ಇದೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಮುಂಚೆ ಇನ್ನೂ ಯಾರು ಲೈಕ್ ಮಾಡಲ್ಲ, ಬೇಗ ಬೇಗ ಲೈಕ್ ಮಾಡಿ. ಫಸ್ಟ್ ಅಪ್ಡೇಟ್, CSK ಯ ಸೂಪರ್ ಸ್ಟಾರ್ ಡೆವಾಲ್ಡ್ ಬ್ರೇವಿಸ್ ಅವರ ಬಗ್ಗೆ ಸಾಕಷ್ಟು ಕಾಂಟ್ರವರ್ಸಿ ನಡೀತಾ ಇದೆ. ಆಕ್ಚುಲಿ ಡೆವಾಲ್ಡ್ ಬ್ರೇವಿಸ್ ಆ ಒಂದು ಕಾಂಟ್ರಾಕ್ಟ್ ನಲ್ಲಿ ಆಗಿದ್ದೇನೋ? ರೀಸೆಂಟ್ ಆಗಿ ಆರ್ ಅಶ್ವಿನ್ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು ಅವರ ಯೂಟ್ಯೂಬ್ ನಲ್ಲಿ. ಆಕ್ಚುಲಿ ಏನಪ್ಪಾ ಅಂದ್ರೆ, CSK management ಡೆವಾಲ್ಡೋ ಬ್ರೇವಿಸ್ಗೆ 2.2 ಕೋಟಿ ಕೊಟ್ಟು ಬೈ ಮಾಡಿಲ್ಲ, ಅವರಿಗೆ ಅದಕ್ಕಿಂತ ಜಾಸ್ತಿ ಅಮೌಂಟ್ ಕೊಟ್ಟು ಅವರಿಗೆ CSK ಪಿಕ್ ಮಾಡಿದ್ರು ಅಂತೇಳಿ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು. ಯಾವಾಗ ಈ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟರು, ಸಾಕಷ್ಟು IPL fans discussion ಮಾಡ್ತಿದ್ರು. ಏನು CSK management ಡೆವಾಲ್ಡೋ ಬ್ರೇವಿಸ್ಗೆ ಇಲ್ಲಿಗಲ್ ಆಗಿ ಪಿಕ್ ಮಾಡಿದ್ರ, ಜಾಸ್ತಿ ಅಮೌಂಟ್ ಕೊಟ್ಟು ಅವರಿಗೆ ಪಿಕ್ ಮಾಡಿದ್ರ ಅಂತೇಳಿ ಸಾಕಷ್ಟು ಡಿಸ್ಕಷನ್ ನಡೀತಿದ್ದು. ಆದ್ರೆ CSK management ಒಂದು ಅಫಿಷಿಯಲ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ನಾವು ಡೆವಾಲ್ಡೋ ಬ್ರೇವಿಸ್ಗೆ ಯಾವುದೇ ರೀತಿಯಾದ IPL rules ನ ವಿರುದ್ಧ ಹೋಗಿಲ್ಲ. IPL ಅಲ್ಲಿ ರೂಲ್ಸ್ ಏನಿದೆ, ಆ ರೂಲ್ಸ್ ನ ಪ್ರಕಾರ ನಾವು ಡೆವಾಲ್ಡೋ ಬ್ರೇವಿಸ್ಗೆ ಪಿಕ್ ಮಾಡಿದ್ದೀವಿ ಅಂತೇಳಿ ಕ್ಲಿಯರ್ ಕಟ್ ಆಗಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಈ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟ ನಂತರ ಎಲ್ಲ ಕ್ಲಿಯರ್ ಆಗಿದೆ. ಆದ್ರೆ ಅಶ್ವಿನ್ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ವೈ, ಯಾಕೆ ಅಶ್ವಿನ್ ಒಬ್ಬ CSK fan ಆಗಿ ಮತ್ತು CSK professionally CSK team ಅಲ್ಲಿ ಆಡುವಂತ ಪ್ಲೇಯರ್ ಆಗಿ ಈ ತರ ಸ್ಟೇಟ್ಮೆಂಟ್ ಕೊಡೋದು ರೈಟಾ? ಒಂದು ಬಿಗ್ ಕ್ವಶನ್. ಆದ್ರೆ ಅಶ್ವಿನ್ ಮಾಡಿದ CSK management official ಆಗಿ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ಅಶ್ವಿನ್ ಸ್ಟ್ರೈಟ್ ಅವೇ ತಮ್ಮ ಯೂಟ್ಯೂಬ್ ಚಾನಲ್ ಇರುವಂತಹ ಆ ಒಂದು ವಿಡಿಯೋ ಅಬೌಟ್ ಡೆವಾಲ್ಡ್ ಬ್ರೇವಿಸ್ ಅವರ ಬಗ್ಗೆ ಡಿಸ್ಕಷನ್ ಮಾಡಿದ್ದು, ಆ ಒಂದು ವಿಡಿಯೋ ಕ್ಲಿಪ್ ಡಿಲೀಟ್ ಮಾಡಿದ್ದಾರೆ. ಅಂದ್ರೆ ವಿತೌಟ್ ಪ್ರಾಪರ್ ಇನ್ಫಾರ್ಮೇಶನ್ ಇಲ್ದೇನೆ ಅಶ್ವಿನು CSK ಬಗ್ಗೆ ಮತ್ತು ಡೆವಾಲ್ಡ್ ಬ್ರೇವಿಸ್ ಅವರ ಬಗ್ಗೆ ಸ್ಟೇಟ್ಮೆಂಟ್ ನ ಕೊಟ್ರ ಅಂತ ಒಂದು ಬಿಗ್ ಕ್ವಶನ್. ಆಕ್ಚುಲಿ ಇಲ್ಲಿ ಎರಡು ಪಾಯಿಂಟ್ ಬರ್ತವೆ. ಒಂದು, CSK management recent ಆಗಿ ಒಂದು ಮೀಟಿಂಗ್ ಇತ್ತು. ಆ ಒಂದು ಮೀಟಿಂಗ್ ನಲ್ಲಿ ಬಿಗ್ ಬಿಗ್ ನಿರ್ಧಾರ ಮಾಡಿದರೆ, ಮೇ ಬಿ ಈ ಒಂದು ಡಿಸ್ಕಷನ್ ಅಲ್ಲಿ ಅಶ್ವಿನ್ಗೆ ಆ ಒಂದು ಡಿಸ್ಕಷನ್ ಇಷ್ಟ ಆಗಿಲ್ಲ ಏನು ಗೊತ್ತಿಲ್ಲ, ಅಥವಾ ಆ ಒಂದು ಡಿಸ್ಕಷನ್ ಅಲ್ಲಿ ಅಶ್ವಿನ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿರ್ಬೋದು CSK management. ಆ ಒಂದು ರೀಸನ್ ಮೇಲೆ ಈಗ ಅಶ್ವಿನ್ ಈ ತರ ಸ್ಟೇಟ್ಮೆಂಟ್ ನ ಕೊಡ್ತಾ ಇದಾರೆ. ಅಂದ್ರೆ CSK ವಿರುದ್ಧ ಸ್ಟೇಟ್ಮೆಂಟ್ ನ ಕೊಡ್ತಾರೆ. ಲೇಟೆಸ್ಟ್ ಆಗಿ ಅಶ್ವಿನ್ ಮತ್ತೊಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡಿದರೆ. ಏನಪ್ಪಾ ಅಂದ್ರೆ, ನಾನು IPL ಅಲ್ಲಿ ಸಾಕಷ್ಟು ಮ್ಯಾಚ್ ಆಡಿದೀನಿ ಮತ್ತು ಬೇರೆ ಬೇರೆ ಟೀಮಿನ ಪರ ಆಡಿದೀನಿ. ಆದ್ರೆ ಯಾವುದೇ ಒಂದು ಟೀಮು ನನಗೆ 14 ಲೀಗ್ ಮ್ಯಾಚ್ ಅಲ್ಲಿ 14ಕ್ಕೆ 14 ಮ್ಯಾಚ್ ಆಡಿಸಿದ್ದಾರೆ. ಆದ್ರೆ for the first time last IPL 2025 ಅಲ್ಲಿ CSK ಟೀಮಿನ ಪರ ಕೇವಲ 14 ಮ್ಯಾಚ್ ಅಲ್ಲಿ 9 ಮ್ಯಾಚ್ ಸಮಥಿಂಗ್ 7 ಮ್ಯಾಚ್ ಅಷ್ಟೇ ಆಡಿಸಿದ್ದಾರೆ. ಡಿಸಪಾಯಿಂಟೆಡ್. ಆ ಒಂದು ರೀಸನ್ ಮೇಲೆ ನಾನು CSK management ಹತ್ರ ಮಾತಾಡಿದ್ದೀನಿ. ಸೊ ನನ್ನ ರೂಲ್ ಏನು, ನೆಕ್ಸ್ಟ್ IPL 2026 ಅಲ್ಲಿ ನನ್ನ ರೂಲ್ ಏನು ಅಂತೇಳಿ CSK management ಹತ್ರ ಮಾತಾಡಿದ್ದೀನಿ ಅಂತ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಡೆಫಿನೆಟ್ಲಿ ಆಗಿ ಈ ಒಂದು ಡಿಸ್ಕಷನ್ ಅಲ್ಲಿ CSK management ಅಶ್ವಿನ್ಗೆ ಒಂದು ಪ್ರಾಪರ್ ಆನ್ಸರ್ ನ ಕೊಟ್ಟಿರ್ತಾರೆ. ಆ ಒಂದು ಆನ್ಸರ್ ಅಶ್ವಿನ್ಗೆ ಇಷ್ಟ ಆಗಿಲ್ಲ ಅಂತ ಅನಿಸುತ್ತೆ. ಈಗ ಡೆಫಿನೆಟ್ ಆಗಿ ನನ್ನ ಪ್ರಕಾರ CSK team ಅಲ್ಲಿ ಅಶ್ವಿನ್ ಅವರ ರೂಲು ಕಂಪ್ಲೀಟ್ಲಿ ಫೇಲ್ ಆದಂಗೆ. ಡೆಫಿನೆಟ್ ಆಗಿ ನೆಕ್ಸ್ಟ್ IPL 2026 ಅಲ್ಲಿ CSK management ಅಶ್ವಿನ್ಗೆ ರಿಲೀಸ್ ಮಾಡೋದು ಕನ್ಫರ್ಮ್. ಜಸ್ಟ್ ಇದು ಮಾತ್ರ ನನ್ನ ವ್ಯೂ. ಸೊ ಪ್ರತಿಯೊಬ್ಬ CSK fans ಆಗಲಿ ಮತ್ತು ಪ್ರತಿಯೊಬ್ಬ IPL fans ಆಗಲಿ, ನಿಮ್ಮ ಪ್ರಕಾರ ನಿಮ್ಮ ಒಪಿನಿಯನ್ ತಪ್ಪದೆ ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ SRH team ಇಂದ ಶಾಕಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, SRH management next mini auction ಗೆ ಡೇಂಜರಸ್ ಬ್ಯಾಟ್ಸ್ಮನ್ ಹೆನ್ರಿ ಕ್ಲಾಸನ್ ಮತ್ತು ಮೊಹಮ್ಮದ್ ಶಮಿಗೆ ಬಿಡಬೇಕಂತೇಳಿ ರೆಡಿ ಆಗಿದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ SRH big plan ಏನಪ್ಪಾ ಅಂದ್ರೆ, ಈಗ ಕ್ಲಾಸನ್ ಮತ್ತು ಮೊಹಮ್ಮದ್ ಶಮಿಗೆ ಬಿಟ್ರೆ ಡೆಫಿನೆಟ್ ಆಗಿ SRH management ಹತ್ರ ಒಂದು ಹೈ ಪರ್ಸ್ ಇರುತ್ತೆ. ಆ ಒಂದು ಪರ್ಸ್ ಇಟ್ಟುಕೊಂಡು ಡೇಂಜರಸ್ ಆಲ್ರೌಂಡರ್ ಕೆಮರನ್ ಗ್ರೀನ್ಗೆ ಬೈ ಮಾಡ್ಲೇಬೇಕಂದ್ರೆ ಡ್ಯಾನಿಯಲ್ ವಿಟೋರಿ ಪ್ಲಾನ್ ಮಾಡ್ತದೆ ಅಂತೇಳಿ ಒಂದು ಬಿಗ್ ಅಪ್ಡೇಟ್ ಇದೆ. ಗೊತ್ತಿಲ್ಲ, it's impossible ಕ್ಲಾಸನ್ನ ಬಿಡೋದು. ಯಾಕೆಂದ್ರೆ ರೀಸೆಂಟ್ ಆಗಿ ಇಂಟರ್ನ್ಯಾಷನಲ್ cricket ಗೆ ಗುಡ್ ಬೈ ಇದ್ದಾರೆ. ಸದ್ಯ ಅವರ ಫೋಕಸ್ ಇರೋದು ಓನ್ಲಿ T20ಗೆ ಮಾತ್ರ. ಸೊ ಇಂಥ ಟೈಮಲ್ಲಿ ಕ್ಲಾಸನ್ಗೆ ಬಿಡ್ತಾರ? I don't think so. But IPL ಅಲ್ಲಿ ಯಾವುದು ಇಂಪಾಸಿಬಲ್ ಅಲ್ಲ, ಎಲ್ಲನೂ ಪಾಸಿಬಲ್. ಬಟ್ ನೋಡಮ್ಮ, SRH management plan ಏನು ಅಂತೇಳಿ, ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಹೆನ್ರಿ ಕ್ಲಾಸನ್ಗೆ ಬಿಡ್ತಾರ ಅಥವಾ ಇಲ್ಲ ಅಂತೇಳಿ. ಬಟ್ ಪ್ರತಿಯೊಬ್ಬ IPL fans ನೀವೇಂತೀರಾ? ಹೆನ್ರಿ ಕ್ಲಾಸನ್ಗೆ SRH management next mini ಆಕ್ಷನ್ಗೆ ಬಿಡ್ತಾರ? ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನನ್ನ ಪ್ರಕಾರ SRH plan ಏನಪ್ಪಾ ಅಂದ್ರೆ, ಕ್ಲಾಸನ್ ಬರೋಬ್ಬರಿ ಲಾಸ್ಟ್ ಮೆಗಾ ಆಕ್ಷನ್ಗೆ 23 ಕೋಟಿ ರೂಪಾಯಿ ಕೊಟ್ಟು ಅವರಿಗೆ ರಿಟರ್ನ್ ಮಾಡಿದ್ರು. ಮೇ ಬಿ ಇವರಿಗೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಬಿಟ್ರೆ ಪ್ರಾಬಲಿ ಒಂದು 16ರಿಂದ 17 ಕೋಟಿಗೆ ಹೋಗುವಂತ ಚಾನ್ಸ್ ಇದೆ. ಅಷ್ಟು ಕೋಟಿ ಕೊಟ್ಟು ಮತ್ತೆ SRH management ಇವರಿಗೆ ಬೈ ಬ್ಯಾಕ್ ಮಾಡಬಹುದು ಮತ್ತು ಉಳಿದಿರುವಂತಹ ಅಮೌಂಟ್ ಅವರಿಗೆ ಲಾಭ ಆಗುತ್ತೆ. ಆ ಒಂದು ರೀಸನ್ ಮೇಲೆ ಕ್ಲಾಸನ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಬಿಟ್ರೆ ಬಿಡಬಹುದು. ನೋಡೋಣ ಮುಂದೆ ಯಾವೆಲ್ಲ ಅಪ್ಡೇಟ್ಸ್ ಬರ್ತವೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ KKR team ಇಂದ ಬರ್ತಾ ಇದೆ. ಸೊ ಲೇಟೆಸ್ಟ್ ಆಗಿ ಸಂಜು ಸ್ಯಾಮ್ಸನ್ ಅವರ ಟ್ರೇಡ್ ಬಗ್ಗೆ ಡಿಸ್ಕಷನ್ ಮಾಡಿದೆ. ಆದ್ರೆ RR demand ಮಾಡಿದ್ದು ಇಲ್ಲಿ ಅಂಗ್ಕ್ರಿಶ್ ರಘುವಂಶಿ ಮತ್ತು ರಮನ್ದೀಪ್ ಸಿಂಗ್ ಗೆ ಕೇಳಿದ್ರಂತ ಅಪ್ಡೇಟ್ ಇತ್ತು. ಬಟ್ ಈಗ ಲೇಟೆಸ್ಟ್ ರಿಪೋರ್ಟ್ ನ ಪ್ರಕಾರ ಅಂಗ್ಕ್ರಿಶ್ ರಘುವಂಶಿ ಎಲ್ಲಿಗೆ ಹೋಗಲ್ಲ, KKR team ಅಲ್ಲಿ ಆಡ್ತಾರೆ. KKR ಬಿಟ್ಕೇಶಿ ಯಾವ ಟೀಮ್ಗೆ ಟ್ರೇಡ್ ಆಗಲ್ಲ ಅಂತ ಅಪ್ಡೇಟ್ ಇದೆ. ಆದ್ರೆ ಲೇಟೆಸ್ಟ್ ರಿಪೋರ್ಟ್ ಏನಪ್ಪಾ ಅಂದ್ರೆ RR demand ಮಾಡಿದ್ದು ರಮನ್ದೀಪ್ ಸಿಂಗ್ ಅವರಿಗೆ. ಆದ್ರೆ ಇಲ್ಲಿ KKR management okay, ನಾವು ರಮನ್ದೀಪ್ ಸಿಂಗ್ ಅವರಿಗೆ ಟ್ರೇಡ್ ಮಾಡೋಕೆ ರೆಡಿ ಇದ್ದೀವಿ ಅಂತೇಳಿ KKR management ಹೇಳಿದ್ರಂತ ಅಪ್ಡೇಟ್ ಇದೆ. ಸೊ ಈಗ ಮಾತ್ರ ಈ ಒಂದು ಟ್ರೇಡ್ ಡೀಲ್ ಮಾತ್ರ ರಮನ್ದೀಪ್ ಸಿಂಗ್ ಪ್ಲಸ್ ಕ್ಯಾಶ್ ಡೀಲ್ ಆಗುವಂತ ಚಾನ್ಸ್ ಇದೆ. If suppose ಈ ಒಂದು ಟ್ರೇಡ್ ಆದ್ರೆ ಡೆಫಿನೆಟ್ ಆಗಿ ನನ್ನ ಪ್ರಕಾರ KKR ಗೆ ಡಿಸಾಸ್ಟರ್ ಆಗೋದು ಗ್ಯಾರಂಟಿ. ಯಾಕೆಂದ್ರೆ ರಮನ್ದೀಪ್ ಸಿಂಗ್ KKR ಗೆ ಫ್ಯೂಚರ್ ಸ್ಟಾರ್. ಬಟ್ ಯಾವ ರೀಸನ್ ಮೇಲೆ ಇಲ್ಲಿ ರಮನ್ದೀಪ್ ಸಿಂಗ್ ಅವ್ರನ್ನ ಬಿಡ್ತಿದ್ರೆ ಗೊತ್ತಿಲ್ಲ. But as per latest report ನ ಪ್ರಕಾರ ರಮನ್ದೀಪ್ ಸಿಂಗ್ ಅವರಿಗೆ KKR management trade ಮಾಡೋಕೆ ರೆಡಿ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಇದು ಸದ್ಯ ಇರುವಂತಹ IPL 2026 ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ಸ್. I hope ಈ ಒಂದು ಅಪ್ಡೇಟ್ಸ್ ನಿಮ್ಮೆಲ್ಲರಿಗೆ ಇಷ್ಟ ಆಗಿ ಅಂತೇಳಿ ಅರ್ಥ ಮಾಡಿಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದೇ ಒಂದು ಲೈಕ್ ಮಾಡಿ ಮತ್ತು ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ಡೌಟ್ ಪ್ರತಿಯೊಬ್ಬ IPL fans ನಿಮ್ಮ ಕ್ವಶನ್ ಕಮೆಂಟ್ಸ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ಸ್ಗೆ ಆನ್ಸರ್ ಮಾಡೋಕೆ ನಾನು ರೆಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.